ನಾವು ಶೈಥಿಲ್ಯ ಆಗ್ತಾ ಇದೆ ಧರ್ಮದ ಬೇರು ಅಂತ ಏನು ಹೇಳ್ತೇವೆ, ಆ ಬೇರನ್ನು ಗಟ್ಟಿಗೊಳಿಸುವುದಕ್ಕೆ ಮಾತಾಡದೇ ಕೆಲಸ ಮಾಡ್ತಾ ಇರುವ ಸಂಸ್ಥಾನ ಶೃಂಗೇರಿಯದ್ದು. ಇದು ನಮಗೆ ಗೊತ್ತಿಲ್ಲ. ಒಂದು ಅಕ್ಷರ ಹುಟ್ಟಬೇಕಿದ್ರೆ ಅಕ್ಷರಾರ್ಥದಿಂದ ಅಕ್ಷರದ ಅಧಿದೇವತೆಯಾದಂತಹ ಶಾರದೆ ಕಾರುಣ್ಯವನ್ನು ತೋರಿ. ಶಾರದೆ ಏನು ಹೇಳ್ತಾಳೋ ಅದನ್ನು ಪೂಜ್ಯ ಗುರುಗಳು, ಉಭಯ ಗುರುಗಳು ಹೇಳುವುದು ಅದನ್ನು. ನಿಜಾರ್ಥದಲ್ಲಿ ಅಕ್ಷರಾರ್ಥದಲ್ಲಿ ಜಗದ್ಗುರು ಪೀಠ ಶೃಂಗೇರಿಯದ್ದು. ಧರ್ಮವನ್ನು ಉಳಿಸುವುದಕ್ಕೆ ಮಾತ್ರ ಅಲ್ಲ, ಧರ್ಮ ಕೆಡದಂತೆ ರಕ್ಷಿಸ್ತಾ ಇರುವಂತಹ ಒಂದು ಪೀಠ. ಶಾರದಾ ಗುರುಭ್ಯೋ ನಮಃ. ನಾಂ ಕರ್ತ ಬ್ರಹ್ಮಾಣಿ ಕರ್ತ. ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರೇ ಹಾಗೂ ಸೇರಿದಂಥ ಸಹೃದಯ ಸದಭಿಮಾನಿಗಳೇ, ಸುಮಾರು ಹದಿಮೂರು ವರ್ಷಗಳಿಂದ ಮನೆಯಂಗಳದಲ್ಲಿ ಅವರ ತಂದೆಯವರ ಪ್ರೀತ್ಯರ್ಥವಾಗಿ ನಡೆಸ್ಕೊಂಡು ಬರ್ತಾ ಇರುವಂಥ ಒಂದು ತಾಳಮದ್ದಲೆ ಕಾರ್ಯಕ್ರಮ ಸತ್ತಿಕಲ್ನ ಕಾರ್ಯಕ್ರಮವೇ ಈ ಭಾಗದಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ. ಇದು ನಾನು ಹೇಳಬೇಕು ಅಂತಿಲ್ಲ, ಸೇರಿದ ನಿಮ್ಮ ಸಾಕ್ಷಿ ಅದಕ್ಕೆ ಸಾಕ್ಷಿಯಾಗಿ ನಿಲ್ಲುತ್ತದೆ. ಪ್ರತಿ ವರ್ಷ ಸತ್ತಿಕಲ್ನಲ್ಲಿ ಕಾರ್ಯಕ್ರಮ ಇಲ್ಲವಾ ಅಂತ ಕೇಳುವ ಹಾಗೆ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದವರು. ಬೇರೆ ಬೇರೆ ಭಾಗದಿಂದ ಅನೇಕ ದಿಗ್ಗಜ ಕಲಾವಿದರನ್ನು ಇಲ್ಲಿ ಕಲೆ ಹಾಕಿ ತಾಳಮದ್ದಲೆಯನ್ನು ನಡೆಸಿಕೊಂಡು ಬಂದವರು. ಅನೇಕ ವರ್ಷದಿಂದ ಈಚೆಗೆ ನಾನು ನೋಡ್ತಾ ಇದ್ದ ಹಾಗೆ ಅನೇಕ ಕಲಾವಿದರಿಗೆ ಮನೆಯಂಗಳದಲ್ಲಿ ಗೌರವ ಸಮರ್ಪಣೆಯನ್ನು ಮಾಡುತ್ತಾ ಒಂದರ್ಥದಲ್ಲಿ ಕಲಾವಿದರನ್ನು ಗುರುತಿಸಿ ಕಲಾವಿದರಿಗೆ ಒಂದು ಪ್ರೋತ್ಸಾಹವನ್ನು ಕೊಡ್ತಾ ಬಂದಂತಹ ಒಂದು ಕಲಾ ಪ್ರೋತ್ಸಾಹಕ ಕುಟುಂಬ ಸತ್ತಿಕಲ್ನ ಸಹೋದರರದ್ದು. ಇಲ್ಲಿ ಇವತ್ತು ನಾನು ಸನ್ಮಾನವನ್ನು ಪಡೆದಿದ್ದೇನೆ. ಸನ್ಮಾನಕ್ಕೆ ನಾನೆಷ್ಟು ಅರ್ಹ ಅನ್ನೋದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ. ಅದಕ್ಕೆ ಉತ್ತರ ಕೊಡುವಷ್ಟು ಸಾಧ್ಯತೆಯೂ ನನ್ನಲ್ಲಿಲ್ಲ. ಮಾಸ್ಟ್ರು ತುಂಬ ಹೇಳಿದರು, ವಾಸುದೇವಣ್ಣ ಹೇಳಿದರು. ಆದರೆ ಒಂದು ಸ್ಪಷ್ಟ ಹೇಳ್ತೇನೆ, ನಲವತ್ತೆಂಟು ಬರೆದಿರ್ಬೋದು, ನಾಲ್ಕು ಬರೆದಿರ್ಬೋದು, ಅರವತ್ತು ಬರಿಬೋದು, ನಾನ್ನೂರು ಬರಿಬೋದು, ಅದಲ್ಲ. ಬರಿಬೇಕಿದ್ರೆ ನಾನು ಬರೆದಿದ್ದೇನೆ ಅಂತ ಹೇಳಿದರೆ ಅಹಂಕಾರ ಆದೀತು. ಯಾಕಂದರೆ ಒಂದು ಅಕ್ಷರ ಹುಟ್ಟಬೇಕಿದ್ರೆ ಅಕ್ಷರಾರ್ಥದಿಂದ ಅಕ್ಷರದ ಅಧಿದೇವತೆಯಾದಂತಹ ಶಾರದೆ ಕಾರುಣ್ಯವನ್ನು ತೋರಿಸಬೇಕು. ನಾವು ಬರೀತೇವೆ ಅನ್ನೋದು ಭ್ರಮೆ. ನಾವಿಲ್ಲಿ ಕೂತು ಮಾತಾಡುತ್ತೇವೆ, ಅವ್ರು ಹೇಳಿದರು ಅನೇಕ ಪಾತ್ರಗಳಿಗೆ ಜೀವ ತುಂಬುತ್ತಾರೆ ಅಂತ. ಇಲ್ಲ, ಆ ಹೊತ್ತಿಗೆ ಬರಬೇಕಾದ ಶಬ್ದ ಸ್ಫುರಣೆ ಆಗದೇ ಇದ್ದರೆ ಮತ್ತೆ ಎಷ್ಟು ಅರ್ಥ ಹೇಳಿದರೂ ಪ್ರಯೋಜನ ಇಲ್ಲ. ಆ ಹೊತ್ತಿಗೆ ಬರಬೇಕಾದ ಶಬ್ದ ಬಂದರೆ ಮಾತ್ರ ಅರ್ಥ ಅಂತ ಆಗುತ್ತದೆ. ಅದು ಸ್ಫುರಿಸುವುದಕ್ಕೆ ಕಾರಣ ಆಗುವುದು ಭಾರತಿ ಎನಿಸಿಕೊಂಡಂತಹ ವಾಗ್ದೇವಿ ವಾಣಿ. ನಾವು ಹೇಳಿ ಕೇಳಿ ಶಾರದಾ ಪರಮೇಶ್ವರಿಯ ಕ್ಷೇತ್ರದಲ್ಲಿ ಇರುವವರು. ನಮಗೆ ಶ್ರೀಮಠವೂ ಶೃಂಗೇರಿಯೇ, ಅದಾದ ಮೇಲೆ ನೆಂಟಸ್ತಿಕೆ ಸಂಬಂಧ ಅಂತಾಗಿ ಮಾವನ ಮನೆಯಾದದ್ದು ಶೃಂಗೇರಿಯೇ. ಎಲ್ಲ ರೀತಿಯಲ್ಲಿಯೂ ಶೃಂಗೇರಿ ಒಂದು ಬಿಡದ ಬಂಧವಾಗಿ ಕಾಣಿಸಿಕೊಂಡದ್ದು. ನನ್ನ ಬದುಕಿನಲ್ಲಿ ಶೃಂಗೇರಿ ಶಾರದಾ ಪರಮೇಶ್ವರಿಯ ಸನ್ನಿಧಾನ ಅತ್ಯಂತ ವಿಶೇಷವಾದ್ದು. ನಾ ಮೊದಲ ಅರ್ಥವನ್ನು ಹೇಳಿದ್ದು ಶೃಂಗೇರಿಯಲ್ಲಿ. ಇವತ್ತೆಷ್ಟು ಅರ್ಥ ಹೇಳಿರ್ಬೋದು, ಎಲ್ಲೆಲ್ಲೂ ಹೇಳಿರ್ಬೋದು. ಮೊದಲ ಅರ್ಥವನ್ನು ಹೇಳಿದ್ದು ಶೃಂಗೇರಿಯಲ್ಲಿ. ಶೃಂಗೇರಿ ಭಾಗದಲ್ಲಿ ಮೊದಲ ಸನ್ಮಾನವನ್ನು, ತಾಳಮದ್ದಲೆಯಲ್ಲಿ ಮೊದಲ ಸನ್ಮಾನವನ್ನು ಪಡೆದದ್ದು ಶೃಂಗೇರಿಯಲ್ಲಿ. ತಾಳಮದ್ದಲೆಯಲ್ಲಿ, ಬೇರೆದರಲ್ಲಿ ಬೇರೆ ಕಡೆ ಇದೆ, ಆದರೆ ತಾಳಮದ್ದಲೆ ವಿಭಾಗದಲ್ಲಿ ಮೊದಲ ಸನ್ಮಾನ ಪಡೆದದ್ದು ಶೃಂಗೇರಿಯಲ್ಲಿ. ಹೀಗೆ ಶೃಂಗೇರಿಗೆ ನನಗೂ ತುಂಬ, ನಾನು ಸಪ್ತಾಹಗಳನ್ನು ಮಾಡಿದ್ದು ಶೃಂಗೇರಿಯಲ್ಲಿ. ತಾಳಮದ್ದಲೆ ಸಪ್ತಾಹ ಮಾಡಬೇಕು ಅಂತ ಹಠ ಹಿಡಿದು ಹೊರಟಾಗ ಮಾಸ್ಟರ್ ನಾನು ಸೇರಿ ಮಾಡಿದ್ದು ಶೃಂಗೇರಿಯಲ್ಲಿ. ಶೃಂಗೇರಿ ಭಾಗದ ಜನರೇ ಸಪ್ತಾಹಕ್ಕೆ ಕೈ ಜೋಡಿಸಿ ನಿಂತವರು. ಹಾಗಾಗಿ ಶೃಂಗೇರಿಗೂ ನನಗೂ ತುಂಬ ಸಂಬಂಧ. ಇವತ್ತು ಸನ್ಮಾನವನ್ನು ಪಡೆದದ್ದು ಒಂದು ಸತ್ತಿಕಲ್ನಲ್ಲಿ ಪಡೆದ ಸನ್ಮಾನ, ಎರಡನೆಯದು ಶಾರದಾ ಪರಮೇಶ್ವರಿಯ ಸನ್ನಿಧಾನ, ಮೂರನೆಯದು ಶಾರದಾ ಪರಮೇಶ್ವರಿಯೇ ಮಾತಾಡ್ಲಿಕ್ಕೆ ಆಗುವುದಿಲ್ಲ ಅನ್ನೋ ಕಾರಣಕ್ಕೆ ಶ್ರೀಮಠದಲ್ಲಿ ಪೂಜ್ಯ ಶ್ರೀಪಾದರು ಇರುವುದು. ಶಾರದೆ ಏನು ಹೇಳ್ತಾಳೋ ಅದನ್ನು ಪೂಜ್ಯ ಗುರುಗಳು, ಉಭಯ ಗುರುಗಳು ಹೇಳುವುದು ಅದನ್ನು. ಆ ಗುರುಗಳ ಮೂಲಕ ಉಮೇಶ್ ಹರಿಹರ್ರವರು ಇಲ್ಲಿವರೆಗೆ ಬಂದು ಒಂದು ಸನ್ಮಾನವನ್ನು ಮಾಡಿದ್ದಾರೆ ಅಂದರೆ ಶಾರದಾ ಕೃಪಾ ಕಟಾಕ್ಷವೇ ನನಗೆ ಲಭ್ಯ ಆಗಿದೆ. ಇದು ಪ್ರಾಯಶಃ ಬದುಕಿನ ಅವಿಸ್ಮರಣೀಯವಾದಂತಹ ಸಂಬಂಧ. ಶೃಂಗೇರಿ ಕ್ಷೇತ್ರದಿಂದ ಲಭ್ಯವಾದಂತಹ ಪ್ರಸಾದ ಸನ್ಮಾನ, ಅದಕ್ಕೆ ಅತ್ಯಂತ ಆಭಾರಿಯಾಗಿದ್ದೇನೆ. ಮುಂದೆ ಮಾಡಬೇಕಾದದ್ದನ್ನು ಅನೇಕ ಇದೆ, ಮಾಡಿದ್ದು ಬಹಳ ಕಡಿಮೆ. ಸಾಧಿಸಿದ್ದೇನೆ ಅಂತ ಎದೆ ಉಬ್ಬಿಸುವುದು ಬಹಳ ಸುಲಭ. ಮಾಸ್ಟರ್ ಹೇಳಿದ್ರು ಅವರಿಗೆ ಹಮ್ಮು ಬಿಮ್ಮು ಇಲ್ಲ ಅಂತ. ಹಮ್ಮು ಬಿಮ್ಮು ಇರ್ಲಿಕ್ಕೆ ಏನಾದರೂ ಇದ್ರಲ್ವ ಹಮ್ಮು ಬಿಮ್ಮು ಮಾಡುವುದು, ಏನೂ ಇಲ್ಲದೆ ಹಮ್ಮು ಬಿಮ್ಮು ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾ ಮಾಡಿದ್ದಕ್ಕಿಂತ ಹೆಚ್ಚು ಮಾಡುವವರಿದ್ದಾರೆ. ಅರ್ಥಕ್ಷೇತ್ರದಲ್ಲಿ ಪ್ರಾತಸ್ಮರಣೀಯರಾಗಿ ಹೋದವರು ಅನೇಕರಿದ್ದಾರೆ. ಈಗಲೂ ಸಮಕಾಲೀನರಾಗಿ ತುಂಬ ಅರ್ಥ ಹೇಳುವಂಥ ಅಶೋಕ್ ಭಟ್ರಂಥವ್ರು, ಕಲ್ಚರ್ರಂಥವರು ಕಣ್ಣ ಮುಂದೆಯೇ ದಿಗ್ಗಜರಾಗಿ ಕಾಣಿಸುವಾಗ ನಾವು ತೊದಲು ಮಾತಿನ ಅರ್ಥ ಹೇಳುವವರು ನಾವು ದೊಡ್ಡ ಸಂಗತಿ ಅಂತ ಹೇಳಿದರೆ ಪ್ರಾಯಶಃ ಅದು ಅಪಾತ್ರವಾದಂತಹ ಒಂದು ಅಹಂಕಾರ ಆದೀತು. ಆದ್ದರಿಂದ ನನ್ನ ಈ ಸನ್ಮಾನವನ್ನು ಮೂಲತಃ ನನ್ನನ್ನು ಬೆಳೆಸಿದಂತಹ, ನನಗೆ ಈ ಸ್ಥಾನವನ್ನು ಕಲ್ಪಿಸಿದ, ಇಷ್ಟು ನಾ ಮಾತಾಡುವಲ್ಲಿ ಬರೆಯುವಲ್ಲಿ ಸಹಕಾರಿಗಳೆನಿಸಿಕೊಂಡಂತಹ ಗುರುಪರಂಪರೆಗೆ ಅರ್ಪಿಸ್ತೇನೆ ಮೊದಲನೇದಾಗಿ. ಎರಡನೆಯದಾಗಿ, ನನಗೊಂದು ಸಂಸ್ಕಾರ ನಿಕ್ಷೇಪವನ್ನು ಮಾಡಿ ಕಲೆಯ ಬಗ್ಗೆ ನಾನು ಆಸಕ್ತಿಯನ್ನು ತಳೆದಾಗ ಅದು ಬೇಡ ಅಂತ ಹೇಳದೆ ಕಲೆ ಬೇಕು ಅಂತ ಹೇಳಿ ಕಲೆಯತ್ತ ನನ್ನ ಸೆಳೆತವನ್ನು ಪ್ರೋತ್ಸಾಹಿಸಿದಂತಹ ನನ್ನ ಕುಟುಂಬದ ನನ್ನ ತಂದೆ ತಾಯಿ ಅವರಿಗೆ ಈ ಸನ್ಮಾನವನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ನನ್ನಿಷ್ಟೂ ಸಾಧನೆಗೆ ಬೆನ್ನೆಲುಬಾಗಿ ನಿಂತು ಸದಾ ನನ್ನನ್ನು ಪ್ರೋತ್ಸಾಹಿಸುವ ಶೃಂಗೇರಿಯ ಸಮಸ್ತ ಸದಭಿಮಾನಿಗಳಿಗೆ ಈ ಪ್ರೋ ನನ್ನ ಸನ್ಮಾನವನ್ನು ಅರ್ಪಿಸ್ತಾ ಇದ್ದೇನೆ.
ಮತ್ತೊಮ್ಮೆ ಧನ್ಯವಾದವನ್ನು ಹೇಳುತ್ತಾ ಈ ಕಾರ್ಯಕ್ರಮ ನಿರಂತರವಾಗಿ ನಡೀಲಿ. ಹದಿಮೂರು ಹದಿಮೂರು ಇಪ್ಪತ್ತಾರಾಗಲಿ, ಇಪ್ಪತ್ತಾರಾದದ್ದು ಐವತ್ತೆರಡಾಗಲಿ, ಐವತ್ತೆರಡಾದ್ದು ನಿರಂತರವಾಗಿ ನಡೀಲಿ. ಈ ಕಾರ್ಯಕ್ರಮ ನಿಲ್ಲದೆ ಮುಂದೆ ಸಾಗಬೇಕು. ಯಾರು ಬರ್ತಾರೆ, ಯಾರು ಅರ್ಥ ಹೇಳ್ತಾರೆ ಅನ್ನೋದು ಮುಖ್ಯ ಅಲ್ಲ. ತಾಳಮದ್ದಲೆ ಆಗಬೇಕು, ನೋಡುವ ಆಸಕ್ತರು ಬರಬೇಕು. ಒಂದಷ್ಟು ತಾಳಮದ್ದಲೆ ಬಗೆಗಾದ ಆಸಕ್ತಿ ಶೃಂಗೇರಿ ಭಾಗದಲ್ಲಿ ಉಂಟು, ಅದು ನಿರಂತರವಾಗಿ ನಡೆಯಬೇಕು. ಅದು ನಡೆಯುವುದಕ್ಕೆ ಕೈ ಜೋಡಿಸುವವರು, ಸಹಾಯ ಕೊಡುವವರು, ಸಹಕಾರ ಮಾಡುವವರು, ಪ್ರೋತ್ಸಾಹಿಸುವವರು ಅನೇಕ ಮಂದಿ ಈ ಭಾಗದಲ್ಲಿದ್ದಾರೆ. ಆದ್ದರಿಂದ ಅದು ನಿರಂತರವಾಗಿ ನಡೆಯಲಿ ಅಂತ ಕೇಳುತ್ತಾ ಹಿರಿಯರ ಸಮಕ್ಷದಲ್ಲಿ ಲಭ್ಯವಾದಂಥ ಈ ಸನ್ಮಾನ ಅತ್ಯಂತ ಮಹತ್ವಪೂರ್ಣವಾದ್ದು ಅಂತ ಮತ್ತೊಮ್ಮೆ ಹೇಳುತ್ತಾ ಶಾರದಾ ಪರಮೇಶ್ವರಿಯ ಪಾದಪದ್ಮಗಳಿಗೆ ನನ್ನೆಲ್ಲ ಈ ಸನ್ಮಾನವನ್ನು ಅರ್ಪಿಸ್ತಾ, ಶೃಂಗೇರಿ ಮಠಕ್ಕೂ ನನಗೂ ಒಂದು ನೇರ ಸಂಬಂಧ ಇಲ್ಲದೇ ಇದ್ದರೂ ಕೂಡ ಪರ್ಯಾಯವಾಗಿ ಒಂದು ಸಂಬಂಧ ಉಂಟು. ಅದೇನೆಂದರೆ ಶೃಂಗೇರಿ ಮಠದ ಮೂಲಕ ನಡೆಯುವಂಥ ಒಂದು ಅಹಂ ಬ್ರಹ್ಮಾಸ್ಮಿ ಅನ್ನುವಂಥ ಒಂದು ಫೌಂಡೇಶನ್ನ ಮೂಲಕ ಶಂಕರ ಭಗವತ್ಪಾದರ ತತ್ವವನ್ನು ಪ್ರಚಾರಪಡಿಸುವ ಕಾರ್ಯಕ್ರಮದಲ್ಲಿ ಕೆಲವಷ್ಟು ಅನೇಕ ಕಾರ್ಯಕ್ರಮಗಳಲ್ಲಿ ಮೈಸೂರು, ಬೆಂಗಳೂರು ಹೀಗೆ ಪಾಲ್ಗೊಂಡವ ನಾನು. ಅದೊಂದು ಅದ್ಭುತ ಕಲ್ಪನೆಯ ಕಾರ್ಯಕ್ರಮ. ನಾನು ಪ್ರಾಸ್ತಾವಿಕವಾಗಿ ಆಡ್ತಾ ಇರುವುದಷ್ಟೇ, ಯಾವ ಪ್ರಚಾರದ ದೃಷ್ಟಿಯಿಂದಲ್ಲ. ಅಲ್ಲಿ ಕನ್ನಡದವರಿಗಲ್ಲ, ಕನ್ನಡೇತರರಾಗಿ ಮಕ್ಕಳಿಗೆ, ಬೇರೆ ಬೇರೆ ಏಜಿನ ಮಕ್ಕಳಿಗಿಂದ ಹಿಡಿದು ಮುದುಕರವರೆಗೆ ಶಂಕರ ಸಿದ್ಧಾಂತವನ್ನು, ತತ್ ತತ್ವವನ್ನು ಮತ್ತು ಅದಕ್ಕೆ ಸಂಬಂಧ ಸೌಂದರ್ಯ ಲಹರಿ ಇತ್ಯಾದಿಗಳನ್ನು ಪ್ರಚುರಪಡಿಸುವುದು. ನಾನೊಂದೆರಡು ನಾಲ್ಕಾರು ಕಾರ್ಯಕ್ರಮಗಳಿಗೆ ಹೋಗಿದ್ದೇನೆ. ಒಂದೆರಡು ಮೂರು ಕನ್ನಡದಲ್ಲಿ, ಒಂದೆರಡು ಇಂಗ್ಲೀಷ್ನಲ್ಲಿ ಹೀಗೆ ಶಂಕರ ಭಗವತ್ಪಾದರ ತತ್ವಗಳನ್ನು ಹೇಳಲಿಕ್ಕೆ ಅಂತ ಹೋಗಿದ್ದೆ. ಆಗ ನನಗೆ ಅನುಭವಕ್ಕೆ ಬರ್ತಾ ಇದ್ದದ್ದು ಶೃಂಗೇರಿ ಮಠ ಅನ್ನುವಂಥದ್ದು, ಶೃಂಗೇರಿಯ ಶಾರದಾ ಪರಮೇಶ್ವರನದು, ಶೃಂಗೇರಿ ಗುರುಗಳು ಅನ್ನುವಂಥದ್ದು. ನಾವು ಶೈಥಿಲ್ಯ ಆಗ್ತಾ ಇದೆ ಧರ್ಮದ ಬೇರು ಅಂತ ಏನು ಹೇಳ್ತೇವೆ, ಆ ಬೇರನ್ನು ಗಟ್ಟಿಗೊಳಿಸುವುದಕ್ಕೆ ಮಾತಾಡದೆ ಕೆಲಸ ಮಾಡ್ತಾ ಇರುವ ಸಂಸ್ಥಾನ ಶೃಂಗೇರಿಯದ್ದು. ಇದು ನಮಗೆ ಗೊತ್ತಿಲ್ಲ. ತುಂಬ ಜನ ಬೇರೆ ಬೇರೆ ಕಾರಣದಲ್ಲಿ ಮಾತಾಡ್ತಾ ಇರ್ತಾರೆ, ಹಾಗೆ ಹೀಗೆ ಧರ್ಮ ಹಾಗೆ ಮಾಡಿ ಹೀಗೆ ಮಾಡಿ ಅಂತ. ಏನು ಮಾತಾಡದೆ ಎಳೆಯ ಮಕ್ಕಳಿಂದ ಹಿಡಿದು ಆ ಬೇರನ್ನು ಗಟ್ಟಿ ಮಾಡುತ್ತಾ ಇದ್ದಾರೆ. ಇದು ಅತ್ಯಂತ ಮಹತ್ವಪೂರ್ಣವಾದಂತಹ ಒಂದು ವಿಷಯ. ಯಾಕಂದರೆ ಧರ್ಮೋ ರಕ್ಷತಿ ರಕ್ಷಿತ ನಮಗೆಲ್ರಿಗೂ ಗೊತ್ತಿದೆ. ಅದಲ್ಲ, ಧರ್ಮ ಏವ ಹತೋಹಂತಿ, ಅದು ಬಹಳ ಪ್ರಧಾನವಾದ್ದು. ಧರ್ಮವನ್ನು ಕೆಡಿಸಿದವರನ್ನು ಧರ್ಮ ನಾಶ ಮಾಡುತ್ತದೆ, ಧರ್ಮ ರಕ್ಷಿಸಿದವರನ್ನು ರಕ್ಷಿಸ್ತದೆ. ಶ್ರೀ ಶ್ರೀಮಠ ಶೃಂಗೇರಿಯದ್ದು ಧರ್ಮವನ್ನು ಉಳಿಸುವುದಕ್ಕೆ ಮಾತ್ರ ಅಲ್ಲ, ಧರ್ಮ ಕೆಡದಂತೆ ರಕ್ಷಿಸ್ತಾ ಇರುವಂತಹ ಒಂದು ಪೀಠ. ಮತ್ತೆ ನಿಜವಾ ನಿಜಾರ್ಥದಲ್ಲಿ ಅಕ್ಷರಾರ್ಥದಲ್ಲಿ ಜಗದ್ಗುರು ಪೀಠ. ಬಾಕಿ ಉಳಿದ ಯಾವುದನ್ನು ಜಗದ್ಗುರು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಜಗದ್ಗುರು ಪೀಠ, ಆ ಪೀಠದ ಪ್ರಾತಿನಿಧ್ಯದಿಂದ ಸಿಕ್ಕಿದ ಸನ್ಮಾನ ಬದುಕಿನ ಕೃತಾರ್ಥತೆ ಅಂತ ಭಾವಿಸ್ತಾ ಮತ್ತೊಮ್ಮೆ ಎಲ್ಲರಿಗೆ ಧನ್ಯವಾದವನ್ನು ಅರ್ಪಿಸಿ, ತಾಳಮದ್ದಲೆ ಇರುವುದರಿಂದ ಸ್ವಲ್ಪ ಹೆಚ್ಚು ಮಾತಾಡಿದ್ದಕ್ಕೆ ಕ್ಷಮಿಸಿ ಅಂತ ಹೇಳುತ್ತಾ ನನ್ನ ಮಾತಿಗೆ ಮಂಗಳವನ್ನು ಇಡ್ತೇನೆ. ಭದ್ರಂ ಶುಭಂ ಮಂಗಳಂ.